ನಮಸ್ಕಾರ. ಕರ್ನಾಟಕ ರಾಜ್ಯಾದ್ಯಂತ ಬೀದಿ ಬದಿ ವ್ಯಾಪಾರಿಗಳಿಗೂ ಹಾಗೂ ಬೆಂಗಳೂರು ನಗರದ ಬೀದಿ ಬದಿ ವ್ಯಾಪಾರಿಗಳಿಗೂ ತಿಳಿಸುವುದೇನೆಂದರೆ, ಜನವರಿ 20ನೇ ತಾರೀಕರಂದು ಸ್ಟ್ರೀಟ್ ವೆಂಡರ್ಸ್ ಡೇ. ಆ ಸ್ಟ್ರೀಟ್ ವೆಂಡರ್ಸ್ ಡೇಯನ್ನು ಜನವರಿ 20ನೇ ತಾರೀಕು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡಿ. ಬೆಂಗಳೂರು ನಗರದವರು ಐದು ಜಿಲ್ಲೆ, 369 ವಾರ್ಡು ಮತ್ತು 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಬಂಧಪಟ್ಟಂಗೆ ಆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಬೆಂಗಳೂರು ನಗರದವರು ಭಾರತ್ ಜೋಡೋ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನು ಜನವರಿ 20ನೇ ತಾರೀಕು ಬೆಂಗಳೂರು ನಗರದವರು ಸಂಪೂರ್ಣವಾಗಿ ಭಾರತ್ ಜೋಡೋ ಭವನಿಗೆ ಆಗಮಿಸಬೇಕು. ಅದೇ ರೀತಿ ತಮ್ಮ ತಮ್ಮ ಜಿಲ್ಲೆ, ತಮ್ಮ ಜಿಲ್ಲೆ ಆಗಿರ್ಬೋದು, ಹಾಸನ, ಮೈಸೂರು, ತುಮಕೂರು, ಬೆಳಗಾವಿ, ಗುಲ್ಬರ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ಕೊಡಗು ಮತ್ತು ಬಾಗಲಕೋಟೆ, ಅನೇಕ ಜಿಲ್ಲೆಯಲ್ಲಿ ನಿಮ್ಮ ನಿಮ್ಮ ಊರಿನಲ್ಲಿ 20ನೇ ತಾರೀಕು ಪ್ರತಿಯೊಬ್ಬರು ಅಲ್ಲಿ ಆಚರಣೆ ಮಾಡಿ. ಬೆಂಗಳೂರು ನಗರದವರು ಮಾತ್ರ ನಾವು ಭಾರತ್ ಜೋಡೋ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ದಿವಸ ತಮ್ಮ ಜಿಲ್ಲೆಯವರು ಯಾರೂ ಸಹಿತ ಬೆಂಗಳೂರಿಗೆ ಬರೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಊರಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಸ್ಟ್ರೀಟ್ ವೆಂಡರ್ಸ್ ಡೇ ಆ ಕಾರ್ಯಕ್ರಮವನ್ನು 20ನೇ ತಾರೀಕು ಅಲ್ಲಿ ನೀವು ಮಾಡಿ. ಎಲ್ಲ ಬೀದಿ ಬದಿ ವ್ಯಾಪಾರಿಗಳು, ಅಲ್ಲಿ ಬ್ಲಾಕ್ ಅಧ್ಯಕ್ಷರುಗಳು, ಶಾಸಕರನ್ನ ಮತ್ತು ಸಚಿವರುಗಳನ್ನ ಮತ್ತು ಅಲ್ಲಿ ಮುಖಂಡರುಗಳನ್ನ ನಮ್ಮ ಜಿಲ್ಲಾಧ್ಯಕ್ಷರ, ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ನೀವು ಅಲ್ಲಿ ಮಾಡಿರೋ ಕಾರ್ಯಕ್ರಮವನ್ನು ವಿಡಿಯೋ ಸಮೇತವಾಗಿ ನಮಗೆ ಕಳಿಸ್ಕೊಡಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟು ನಾವು ಬೃಹತ್ ಮಟ್ಟದ ಸಮಾವೇಶಕ್ಕೆ ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಒಂದು ಸ್ಕ್ರೀನ್ ಮೇಲೆ ನಿಮ್ಮ ನಿಮ್ಮ ಊರಿನಲ್ಲಿ ಏನು ಸ್ಟ್ರೀಟ್ ವೆಂಡರ್ಸ್ ಡೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಲ್ಲ, ಅದು ಆ ದಿವಸ ನಾವು ತೋರಿಸುವುದಕ್ಕೋಸ್ಕರ ಸರ್ಕಾರ ಮಟ್ಟದಲ್ಲಿ ಅದನ್ನು ನಾವು ಈ ದಿವಸ ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಮತ್ತು ನಮ್ಮ ಸಚಿವರು ಮತ್ತು ನಮ್ಮ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ಅನುಮೋದನೆಯ ಮೇರೆಗೆ ಒಂದು ಭಾರತ್ ಜೋಡೋದಲ್ಲಿ ಕಾರ್ಯಕ್ರಮವನ್ನು ಸ್ಟ್ರೀಟ್ ವೆಂಡರ್ಸ್ ಡೇ ಬೆಂಗಳೂರು ನಗರದ ಐದು ಜಿಲ್ಲೆಯವರು ನಾವು ಹಮ್ಮಿಕೊಂಡಿದ್ದೇವೆ. ತಾವುಗಳೆಲ್ಲರೂ ಬೆಂಗಳೂರು ನಗರದ ಎಲ್ಲ ಬೀದಿ ಬದಿ ವ್ಯಾಪಾರಿಗಳು, ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಮಾರ್ಕೆಟ್ ಮುಖಂಡರುಗಳು, ವಿಧಾನಸಭಾ ಸಭೆ ಅಧ್ಯಕ್ಷರುಗಳು, ಮತ್ತು ಟಿವಿ ಸದಸ್ಯರುಗಳು, ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೆ ಬೆಂಗಳೂರು ನಗರದವರು ಮಾತ್ರ ನೀವು ಅವತ್ತು ಭಾರತ್ ಜೋಡೋ ಭವನಿಗೆ ಸರಿಯಾಗಿ 10 ಗಂಟೆಗೆ ಹಾಜರಾಗಬೇಕು. ಸ್ಟ್ರೀಟ್ ವೆಂಡರ್ಸ್ ಡೇ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ತಾವುಗಳೆಲ್ಲರೂ ಬೆಂಗಳೂರು ನಗರದವರು ಮಾತ್ರ ಬರಬೇಕು. ಹೊರ ಜಿಲ್ಲೆಯವರು ಯಾರೂ ಸಹಿತ ಬರೋಕ್ಕೆ ನೀವು ಬರೋಕ್ಕೆ ಹೋಗಬೇಡಿ. ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನೀವು ಬರೋದು ಯಾವಾಗ ಅಂದರೆ, ಬೃಹತ್ ಮಟ್ಟದ ಕಾರ್ಯಕ್ರಮವನ್ನು ನಿಮ್ಮ ನಿಮ್ಮ ಊರಲ್ಲಿ ಏನು ಕಾರ್ಯಕ್ರಮ ಮಾಡಿದ್ರೆ ಅವತ್ತು ನಾವು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ದಿವಸ ನೀವು ಪ್ರತಿಯೊಬ್ಬರು ಬರಬೇಕಾಗತ್ತೆ. ಆದ್ದರಿಂದ ನಿಮ್ಮ ಊರಿನಲ್ಲಿ ನ್ಯಾಷನಲ್ ಸ್ಟ್ರೀಟ್ ವೆಂಡರ್ಸ್ ಡೇ ಅದನ್ನು ನೀವು ಆಯೋಜಿಸಬೇಕು ಅಂತ ಹೇಳಿ ನನ್ನ ಇಡೀ ಪ್ರೀತಿಯ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ, ಬ್ಲಾಕ್ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಸ್ಟ್ರೀಟ್ ವೆಂಡರ್ಸ್ ಡೇ ನಿಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡಿ. ಇದನ್ನು ದೊಡ್ಡ ಮಟ್ಟದಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡಿ. ಜನವರಿ 20ನೇ ತಾರೀಕು ಬೆಂಗಳೂರಿಗೆ ಆ ದಿವಸ ಯಾರೂ ಬರೋಕ್ಕೆ ಹೋಗಬೇಡಿ. ಇದು ನಾವು ಮುಂದಿನ ದಿನದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ದಿವಸ ನಿಮ್ಮ ಎಲ್ಲರೂ ನಾವು ನಿಮ್ಮನ್ನು ಕರೆಸ್ಕೋತೀವಿ. ಇವೆಲ್ಲ ರೂಪುರೇಷವನ್ನು ರೆಡಿ ಮಾಡ್ಕೊಂಡಿದ್ದೀವಿ ಬೃಹತ್ ಕಾರ್ಯಕ್ರಮಕ್ಕೆ. ಆದ್ದರಿಂದ ಸ್ಟ್ರೀಟ್ ವೆಂಡರ್ಸ್ ಡೇ 20ನೇ ತಾರೀಕು ಭಾರತ್ ಜೋಡಲ್ಲಿ ಬೆಂಗಳೂರು ನಗರದವರು ಮಾತ್ರ ಬರಬೇಕು, ಬೇರೆ ಜಿಲ್ಲೆಯವರು ಬರಬೇಡಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರವಾಗಿ ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಕರ್ನಾಟಕ ಪ್ರದೇಶ್ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ, ಕಾಂಗ್ರೆಸ್ ಪಕ್ಷದ ವತಿಯಿಂದ, ಒಕ್ಕೂಟದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತೀವಿ. ತಾವು ಎಲ್ಲರಿಗೂ ನನ್ನ ಬೆಂಗಳೂರು ನಗರದ ಬೀದಿ ಬದಿ ವ್ಯಾಪಾರಿಗಳ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ಟ್ರೀಟ್ ವೆಂಡರ್ಸ್ ಎಲ್ಲರೂ ಆಚರಣೆ ಮಾಡಿ. ಶುಭವಾಗಲಿ, ಶುಭ ನುಡಿ.